ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Geeta Tv ಗೆ ಸ್ವಾಗತ. ನೋಡಿ, ಎಲ್ಲರ ಒಂದು ಜೀವನದಲ್ಲಿ ಅಳು ಎಂಬುದು ಒಂದಲ್ಲ ಒಂದು ರೀತಿಯಲ್ಲಿ ಯಾವುದಾದರೂ ಒಂದು ಸಂದರ್ಭದಲ್ಲಿ ಬಂದು ಮನಸ್ಸು ಮುಟ್ಟಿ ಹೋಗೇ ಹೋಗಿರತಕ್ಕಂಥದ್ದು ಅಳು ಎಂಬುದು. ನೋಡಿ, ಆ ಒಂದು ಅಳು ಕೆಲವು ಸಂದರ್ಭದಲ್ಲಿ ಖುಷಿಗೂ ಕೂಡ ಬರುತ್ತೆ, ಹಾಗೆ ದುಃಖ ಆದಾಗ ಕೂಡ ಬರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಅಳುವನ್ನು ನಾವೇ ಸಮಾಧಾನವಾಗಿಸಬೇಕು. ಯಾಕೆ ನಾವೇ ಸಮಾಧಾನವಾಗಿಸಬೇಕು? ನಾವೇ ಅತ್ತು ನಮಗೆ ನಾವೇ ಸಮಾಧಾನವಾಗಿಸೋದ್ರಲ್ಲಿ ಒಂದು ಸರಿ ಅಂತ ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ನೋಡಿ, ಕೆಲವೊಂದು ಸಾರಿ ಏನಾಗುತ್ತೆ, ನಾವು ಖುಷಿಗೊಳ್ಬೋದು, ಹಾಗೆ ನೋವು ಯಾವುದೇ ಒಂದು ದುಃಖದ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅಳಬಹುದು. ಅದನ್ನು ತಡೆಯೋಕ್ಕಾಗಲ್ಲ. ಕೆಲವೊಂದು ಸಾರಿ ತೀರಾ ದುಃಖವಾದಾಗ ಅಳು ಸಹಜವಾಗಿ ಎಲ್ಲರಲ್ಲೂ ಬಂದು ಹೋಗುತ್ತೆ. ಆದರೆ ಇವತ್ತು ನಾ ಹೇಳ್ತಾ ಇರೋದು ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಯಾಕೆ ಅಳಬೇಕು? ಚಿಕ್ಕ ಚಿಕ್ಕ ತೊಂದರೆಗಳು ಬಂದಾಗ ಚಿಕ್ಕ ಚಿಕ್ಕ ವಿಷಯಗಳಿಗೋಸ್ಕರ ನಾವು ಯಾಕೆ ಅಳಬೇಕು? ಹತ್ತಿರ ಕೂಡ ಅದನ್ನು ಬೇರೆಯವ್ರ ಮುಂದೆ ಯಾಕೆ ತೋರಿಸಬಾರ್ದು? ಯಾಕೆ ನಾವು ಬೇರೆಯವ್ರ ಮುಂದೆ ಸಣ್ಣ ವಿಷಯಕ್ಕೆಲ್ಲ ಅಳು ತೋರಿಸಬಾರ್ದು? ನೋಡಿ, ನಮ್ಮ ಅಳು ಕೆಲವೊಬ್ಬರಿಗೆ ಖುಷಿನೂ ಪಡಿಸಬಹುದು, ಹಾಗೆ ನಮ್ಮ ನಿಜವಾದ ಸ್ನೇಹಿತರಿಗೆ, ನಿಜವಾದ ಸಂಬಂಧಿಕರಿಗೆ, ನಮ್ಮ ಅತಿ ತೀರಾ ಹತ್ತಿರದವ್ರಿಗೆ ನಮ್ಮ ನೋವು ಅವ್ರಿಗೂ ಕೂಡ ನೋವನ್ನು ತರಿಸಬಹುದು. ಹಾಗಾಗಿ ಸ್ನೇಹಿತರೆ, ನಮ್ಮ ಅಳುವನ್ನು, ನಮ್ಮ ನಮ್ಮ ಒಂದು ಸಣ್ಣ ಸಣ್ಣ ನೋವುಗಳನ್ನು ನಾವೇ ಇವತ್ತು ಎದುರಿಸಿ ಸಮಾಧಾನವಾಗಿ, ನಾವೇ ಸಮಾಧಾನವಾಗಿರಿಸಿ ಮುಂದೆ ಹೆಜ್ಜೆ ಇಡುವಂತಹ ಒಂದು ಧೈರ್ಯವನ್ನು ನಾವೇ ತಗೋಬೇಕು. ಏಕೆಂದರೆ ನೋಡಿ, ನಮ್ಮ ಸುತ್ತಮುತ್ತ ಇರೋರೇ ಕೆಲವೊಂದು ಸಾರಿ ನಮ್ಮ ಒಂದು ಅಳುವನ್ನು ಆಗ ನಮ್ಮ ಮುಂದೆ ಏನು ಮಾಡ್ತಾರೆ, ಸಮಾಧಾನ ಮಾಡುವ ರೀತಿಯಲ್ಲಿ ಮಾಡಿ ಮುಂದೆ ಅದೇ ನಾವು ಅತ್ತಂತಹ ಪರಿಸ್ಥಿತಿಯನ್ನು ನಮಗೆ ಹೀಯಾಳಿಸುವಂತಹ ಜನ ಕೂಡ ಇದ್ದಾರೆ. ಹಾಗಾಗಿ ಆ ಒಂದು ನಾವು ಸಂದರ್ಭವನ್ನು ಮತ್ತೆ ನಾವು ಅವರಿಂದ ನೋವು ಅನುಭವಿಸುವಂಥ ಸಂದರ್ಭನ ನಾವು ತಗೋಬಾರ್ದು. ಹಾಗಾಗಿ ಯಾವುದೇ ಸಣ್ಣ ಸಣ್ಣ ವಿಷಯಗಳಿಗೆ ಎಲ್ಲರಿಗೂ ಸಹ ನೋವಾಗೇ ಆಗುತ್ತೆ. ಆ ಒಂದು ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಅಳುತ್ತಾ ಕೂಡಿದ್ರೆ ಈ ಒಂದು ದಿನದಲ್ಲಿ ಕೆಲಸ ಆಗಲ್ಲ. ಹಾಗಾಗಿ ನಾವು ನಮ್ಮ ಒಂದು ನೋವನ್ನು, ನಮ್ಮ ಒಂದು ಅಳುವನ್ನು ನಾವಾಗಿ ಅತ್ತು ಸಮಾಧಾನವಾಗಿರಿಸಿ ನಾವೇ ಧೈರ್ಯದಿಂದ ಮುಂದೆ ಹೆಜ್ಜೆ ಇಟ್ಟಾಗ ಮಾತ್ರ ಕೆಲವು ಸಂದರ್ಭಗಳು ನಮ್ಮ ಒಂದು ಅನುಕೂಲಕ್ಕೆ ಆಗ್ತವೆ. ಹಾಗಂತ ನಾನು ದೊಡ್ಡ ದೊಡ್ಡ ಸಂದರ್ಭಗಳಲ್ಲಿ ಅಳಬೇಡಿ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಕೆಲವಂಥ ದೊಡ್ಡ ದೊಡ್ಡ ಘಟನೆಗಳು ನಡೆದಾಗ ಕೆಲವು ಕೆಲವರ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಕೂಡ ಸಹ ಅಳು ಬಂದೇ ಬರುತ್ತೆ. ಆ ಒಂದು ಸಂದರ್ಭ ಅಳಲೇಬೇಕಾಗುತ್ತದೆ. ಅಂಥ ಸಂದರ್ಭ ಹೇಳ್ತಾ ಇಲ್ಲ ನಾನು. ಚಿಕ್ಕ ಚಿಕ್ಕ ವಿಷಯಗಳಿಗೆ ಅಳಬಾರ್ದು, ಚಿಕ್ಕ ಚಿಕ್ಕ ಸಂದರ್ಭಗಳಿಗೆ ಅಳ್ತಾ ಕೂಡಬಾರ್ದು. ನಮಗೆ ನಾವೇ ಧೈರ್ಯ ತಗೊಂಡು ಮುಂದೆ ಸಾಗ್ತಾ ಇರಬೇಕು ಅಂತ ಮಾತ್ರ ಹೇಳ್ತಾ ಇರೋದು. ಹಾಗಾಗಿ ಅಂಥ ಸಂದರ್ಭದಲ್ಲಿ ಚಿಕ್ಕ ವಿಷಯಗಳಿಗೆ ಅಳಬಾರ್ದು, ನಾವೇ ಸಮಾಧಾನವಾಗಿ ಇಟ್ಕೊಂಡು.